ನಮಸ್ತೆ ಎಂಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ಬೆಳಗಾವಿ ಜಿಲ್ಲೆಯ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಆದ ಶ್ರೀ ಬಾಬಾ ಸಾಹೇಬ್ ಪಾಟೀಲರು ಕಿತ್ತೂರು ತಾಲೂಕಿಗೆ ಮಂಜೂರಾದ ಭೂ ಸುರಕ್ಷಾ ಈ ದಾಖಲೆಗಳ ಕಚೇರಿ ಉದ್ಘಾಟಿಸಿ ನಂತರ ನಮ್ಮ ನ್ಯೂಸ್ ಸಂಹದ ರಾಜ್ಯ ಉಪಸಂಪಾದಕ ಬಸವರಾಜು ನಡೆಸಿದ ಸಂವಾದದಲ್ಲಿ ಮಾತನಾಡಿ ಭೂ ಸುರಕ್ಷಾ ದಾಖಲೆಗಳ ಕಚೇರಿ ಉದ್ಘಾಟನೆ ಡಿಸಿಸಿ ಬ್ಯಾಂಕ್ ಚುನಾವಣೆ ಸ್ಪರ್ಧೆ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಬರುವ ಮುಂದಿನ ಚುನಾವಣೆ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ರೆವೆನ್ಯೂ ರೆಕಾರ್ಡ್ಸ್ ಬಗ್ಗೆ ಭಾಳಷ್ಟು ದಿವಸದಿಂದ ಕಿತ್ತೂರು ಜನತೆಗೆ ಒಂದು ಆಗ್ರಹ ಕೂಡ ಇತ್ತು ಆಗಲೇಬೇಕಾಗಿತ್ತು ಸುಮಾರು ಎರಡು ಸಾವಿರದ ಹದಿಮೂರರಿಂದ ಇಲ್ಲಿ ಮಟ್ಟ ಹೊಲ್ದೋ ಹೊಸ ತಾಲೂಕಾದ ನಂತರ ಕೂಡ ಇವರು ಅಲೆದಾಡುವಂಥ ಟೈಮ್ ಬಂದಾಗಿರತ್ತಿಲ್ಲ ಯಾಕಂದ್ರೆ ಏನೋ ಹೊಲ್ದೋ ತಹಸೀಲ್ದಾರ್ ಆಫೀಸ್ ಆಫೀಸಿಲ್ಲಿದ್ರು ಕೂಡ ರೆಕಾರ್ಡ್ಸಿಗೆ ನಾವು ಬಯಲು ಹೋಗ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಆದ್ರೆ ಬಹುತೇಕ ಇವತ್ತಿನಿಂದ ಎಲ್ಲ ಸಾರ್ವಜನಿಕರತು ಯಾರೋ ಆಯ್ತು ಈ ರೆಕಾರ್ಡ್ ಎಲ್ಲೂ ಎಲ್ಲಿ ಹೋಗುವಂಥ ಅವಶ್ಯಕತೆ ಇಲ್ಲ ಯಾಕಂದ್ರೆ ಎಲ್ಲ ಒಂದು ಸೂರಿನಲ್ಲಿ ವಿದಿನ್ ನೋ ಮಿನಿಟ್ಸ್ ಅವ್ರಿಗೆ ಬೇಕಾದಂಥ ರೆಕಾರ್ಡ್ ಕೊಡುವಂತ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿದರು ಮತ್ತು ಇವತ್ತಿನಿಂದ ಅದು ಪ್ರಾರಂಭ ಆಗ್ತದೆ ಈಗ ನಾಳೆ ಒಂದು ರೀತಿ ಮುಖ್ಯಮಂತ್ರಿಗಳು ಸಭೆ ನಡೆಸ್ತಾ ಇರ್ತಕ್ಕಂಥದ್ದು ಸುರ್ಜೇವಾಲಾ ಒಂದು ಕಡೆ ಮೀಟಿಂಗ್ ಮಾಡೋದು ಸರ್ ಆನಂತರ ಇವಾಗ ನಾಳೆ ಮುಖ್ಯಮಂತ್ರಿಗಳು ಸಭೆ ಕರೆದಿರ್ತಕ್ಕಂಥದ್ದು ಏನೆಲ್ಲ ಪ್ರಸ್ತಾಪ ಆಗೋ ಸರ್ ಸುರ್ಜೇವಾಲಾ ಮುಖ್ಯಮಂತ್ರಿ ಹೈಕಮಾಂಡ್ ಅದು ನಮ್ಮನ್ನು ಕೇಳಬಾರ್ದು ಭಾಳ ಸಣ್ಣವ್ರು ನಾವು ಇರಲಿ ಕೇಳಿದೆ ಅದಕ್ಕೆ ಐ ಡೋಂಟ್ ವಾಂಟ್ ಕಮೆಂಟ್ ಆನ್ ಇಟ್ಟ ನಮ್ಮ ಕರ್ ಉದ್ದೇಶ ನಮ್ಮ ಕ್ಷೇತ್ರದ ಬಗ್ಗೆ ನಮಗೊಂದು ಹತ್ತು ಹತ್ತು ನಿಮಿಷ ಟೈಮ್ ಕೊಡ್ತೇವೆ ಅಂದರು ನಮ್ಮ ಕ್ಷೇತ್ರಕ್ಕೆ ಏನು ಬೇಕು ನಾ ಕೇಳಕ್ಕೆ ಹೊಣ್ಣಕ್ಕೆ ಐ ಆಮ್ ಪ್ರಿಪೇರ್ಡ್ ಫಾರ್ ವಂಡಿ ದಟ್ ಉಳಿತಿದ್ದು ಕಾರವಾರಕ್ಕೆ ಹೊಂಟಿಲ್ಲ ನಾ ಸರ್ ಈಗ ಇನ್ನೊಂದು ರಾಜಕೀಯಕ್ಕೆ ವಿಶೇಷವಾಗಿ ರಾಜ್ಯ ರಾಜಕಾರಣಕ್ಕೆ ಕರೆಗೆ ಬರಬೇಕು ಅಂತ ಹೇಳ್ಬಿಟ್ಟು ಅದ ಹೈಕಮಾಂಡ್ ಇಲ್ಲಿ ಡಿಸೈಡ್ ಇಟ್ಟು ನಾವಿಲ್ಲ ನಾವೇನು ಹೇಳುದಿಲ್ಲ ಹೈಕಮಾಂಡ್ ಏನ್ ನಿರ್ಧಾರ ತಗೋತಾನ ಅದಕ್ಕೆ ಡಿ ಸಿ ಸಿ ಬ್ಯಾಂಕ್ ಬರ್ತಾ ಇದೆ ಸರ್ ಚುನಾವಣೆ ಇಂಥ ಸಂದರ್ಭದಲ್ಲಿ ಒಂದು ರೀತಿ ಅವಿರೋಧ ಆಯ್ಕೆ ಆಗಬೇಕು ಅಂತ ಜಿಲ್ಲಾ ನಾಯಕರು ಪ್ರಯತ್ನ ಪಡ್ತಾವೆ ಸರ್ ಇಂಥ ಸಂದರ್ಭದಲ್ಲಿ ಕಿತ್ತೂರು ಮತ್ತೆ ಬೆಳೂರದಲ್ಲಿ ಎಲೆಕ್ಷನ್ ಆಗಬೇಕು ಅಂತ ಎಲೆಕ್ಷನ್ ಮಾಡಕ್ಕೆ ಅವಿರೋಧ ಆದ್ರೆ ಒಳ್ಳೇದಲ್ಲ ಮತ್ತೆ ಚಲೋ ಅಲ್ಲ ಈಗ ಇನ್ನೊಂದು ಸರ್ ವಿಶೇಷವಾಗಿ ಇಲ್ಲಿ ಮಾಜಿ ಸಚಿವರಾಗಿದ್ದರು ಡಿ ಬಿ ನಾಮದಾರ್ ಅವ್ರ ಪುತ್ರನೇ ಒಂದ್ ಕಡೆ ನಿಮ್ಮ ಆಪೋಸಿಟ್ ಕ್ಯಾಂಡಿಡೇಟ್ ಆಗ್ಬೋದು ಈಗ ಮಲಪ್ರಭಾ ಸಕ್ಕರೆ ಕಾರ್ಖಾನೆದು ಈ ರೀತಿ ಇದೆ ಸರ್ ವಿಶೇಷವಾಗಿ ಒಂದು ರೀತಿ ವಿಶೇಷ ಅಧಿಕಾರಿ ಆಗಿರ್ತಕ್ಕಂಥದ್ದು ಚುನಾವಣೆಗೆ ಮುಂಚೆ ಇದಾಗಿರ್ತಕ್ಕಂಥ ಅದನ್ನ ಮಾಡಿದ್ರು ಅವ್ರು ಮತ್ತೆ ಅದಕ್ಕೆ ಸ್ಟೇ ತಗೊಂಬಂದು ವಾಟ್ ಎವರ್ ಇಟ್ ಇಸ್ ಆ ಈ ಭಾಗದ ಕಲ್ಪುಚ್ಚು ಯಾವುದೋ ಪರಿಸ್ಥಿತಿ ಏನೇನು ತಪ್ಪ ನಿರ್ಧಾರ ತಗೊಂಡಿದ್ರಿಂದ ಇವತ್ತು ಆ ಫ್ಯಾಕ್ಟ್ರಿಗೆ ಈ ಪರಿಸ್ಥಿತಿ ನಿರ್ಮಾಣ ಆಗಿ ಬಟ್ ನಾನು ಮನೆ ಸಕ್ಕರೆ ಸಚಿವರಿಗೂ ಅಥವಾ ಮುಖ್ಯಮಂತ್ರಿಗಳು ಕೂಡ ಜೊತೆಯಲ್ಲಿ ಮಾತಾಡಿದ್ದೇನೆ ಹೋದಾರ ಅದನ್ನ ಏನಾರು ಮಾಡಕ್ಕೆ ಅದಕ್ಕೊಂದು ಸ್ಪರ್ಶ ಹಾಕಬಿಟ್ ಅದನ್ನ ಜೀವಂತವಾಗಿ ಸರ್ಕಾರದಿಂದ ಅದಕ್ಕೆ ಏನಾರು ಹೆಲ್ಪ್ ಮಾಡ್ಬೇಕಂದ್ರು ಡೆಫಿನೆಟ್ಲಿ ಅದಕ್ಕೆ ಏನಾರು ಬರೋ ಬರುವ ಈ ವೀಕ್ ಫಾಲೋ ಅಪ್ ಸರ್ ಮಲ್ಲಪ್ರಭಾ ಕುಸ್ತಿ ಮಲ್ಲಪ್ರಭಾ ಕುಸ್ತಿ ಬೇರೆ ಬರ್ತಾ ಇದೆ ಸರ್ ಅಕ್ಟೋಬರ್ಗೆ ಬರೋ ಇದೆ ಇಂಥ ಸಂದರ್ಭದಲ್ಲಿ ನಿಮ್ದು ಮತ್ತೆ ಚಂಡರಾಜ್ ಜೆಟ್ಟಿ ನೇತೃತ್ವದಲ್ಲಿ ಪ್ಯಾನೆಲ್ ಆಗ್ಬೇಕು ಏನಂತ ಮಲಪ್ರಭಾ ಚುನಾವಣೆಗೆ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಅಂದ್ರೆ ನಮ್ಮಲ್ಲಿ ಜೀವಂತ ಆಮೇಲೆ ಚುನಾವಣೆ ಯಾವ ಯಾವ್ದು ಮಾಡ್ಲಿ ತೊಂದ್ರೆ ಇಲ್ಲ ಸೂಪರ್ ಸೀಡ್ ಆಗಕ್ಕಂತೂ ಬಿಡಲ್ಲ ಬಿಡಲ್ಲಲ್ಲ ಅದು ನೋಡ್ಬೇಕು ಸರ್ಕಾರದ ನಿರ್ಧಾರ ಇರ್ತೈತಿ ಸೂಪರ್ ಸೀಡ್ ಆಗಬೇಕು ಬೇಡ ಅಂತ ಅವ್ರು ಮಾಡ್ತಿರ್ತಾರೆ ಬಟ್ ಇನ್ನು ಅವಧಿಯಾರು ಎಷ್ಟು ಉಳಿದೈತಿ ಇದ್ದಂಥ ಅವಧಿಯಾಗ ಅದನ್ನು ಸರಿ ಮಾಡ್ಕೊಂಡು ಹೋಗುವಂಥ ವ್ಯವಸ್ಥೆ ಮಾಡ್ಕೊಳ್ಳಿ ಇಷ್ಟು ಒಟ್ಟು ಶಕ್ತಿ ಗೊತ್ತಾಯ್ತಲ್ಲ ಮಾನ್ಯ ಶಾಸಕರಾಗಿದ್ದಂಥ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಅವರ ಅಭಿಪ್ರಾಯ ನಮಸ್ಕಾರ ಥ್ಯಾಂಕ್ ಯು ಇದೇ ಸಂದರ್ಭದಲ್ಲಿ ಈ ಕಚೇರಿ ಮಂಜೂರು ಆಗಿದ್ದಕ್ಕೆ ಕಿತ್ತೂರು ತಾಲೂಕು ಆಡಳಿತದ ವಿರುದ್ಧ ಇಲಾಖೆಗಳ ಅಧಿಕಾರಿಗಳ ಸಮ್ಮುಖದಲ್ಲಿ ಶಾಸಕರು ಹಾಗೂ ಕಿತ್ತೂರು ತಹಸೀಲ್ದಾರ್ ಕಲ್ಲಗೌಡ ಪಾಟೀಲರನ್ನ ಸನ್ಮಾನ ಮಾಡಲಾಗಿದೆ ಧ್ವಜ ಸುದ್ದಿಗಾಗಿ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ